Hi hello everyone, welcome back to my channel. ಇವತ್ತು ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಎದ್ದಿದ್ದು ಸಿಕ್ಸ್ ಓ ಕ್ಲಾಕ್ಗೆ, ಬಟ್ ಅಂದರು ನಮ್ಮ ಹಸ್ಬೆಂಡ್ ಸೆವೆನ್ ಓ ಕ್ಲಾಕ್ ಹೋದ್ರು. ನಾನು ಒನ್ ಅವರಿಂದ ಯೋಚನೆ ಮಾಡ್ತಾ ಇದ್ದೀನಿ, ಏನು ಟಿಫನ್ ಮಾಡೋಣ ಏನು ಟಿಫನ್ ಮಾಡೋಣ ಅಂತ. ಇವಾಗವರೆಗೂ ಬರ್ತಾ ಇದೆ ಏನು ಮಾಡೋದು ಅಂತ. ಆಮೇಲೆ ತುಂಬ ಹೊತ್ತು ಯೋಚನೆ ಮಾಡಿ, ಅಂದರೆ ನನಗೆ ಲೈಟಾಗಿ ತಿನ್ನಬೇಕು, ಅಂದರೆ ಹೆವಿ ಟಿಫನ್ ಮಾಡೋದು ಬೇಡ, ಟೊಮೊಟೊ ಬಾತು ಪಲಾವು ಅಂತ ಬೇಡ, ಮಾಡಿ ಬೆಳಿಗ್ಗೆನೆ ಮಾಡೋದು ಅಂದ್ಬಿಟ್ಟು ಏನೋ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾನೆ ಇದ್ದೆ. ಉಪ್ಪಿಟ್ಟು ಮೊನ್ನೆ ತಿಂದಿದ್ದೆ, ಅದರಿಂದ ನಂಗೆ ಉಪ್ಪಿಟ್ಟು ತಿನ್ನೋಕೆ ಇಷ್ಟ ಇಲ್ಲ. ಅದಕ್ಕೆ ಖಾರ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಖಾರ ಪೊಂಗಲ್ ಇಕ್ಕಿದ್ದೀನಿ. ಆ ಖಾರ ಪೊಂಗಲ್ ಮಾಡೋಕೆ ಒನ್ ಅವರಿಂದ ಯೋಚನೆ ಮಾಡಿದ್ದೀನಿ, ಏನು ಮಾಡೋದು ಏನು ಮಾಡೋದು ಅಂತ. ಹ್ಮ್ ಆಯಿತು, ಇವಾಗ ಬೇಳೆ ಬೇಯಿಸಿಕ್ಕಿದ್ದೀನಿ, ಅದನ್ನ ಒಗ್ಗರಣೆ ಹಾಕ್ಬೇಕು. ಇವತ್ತು ಹ್ಮ್ ಸ್ವಲ್ಪ ನನ್ನ ಮುಖಗೆ ಇದು ಮಾಡೋಣ ಅಂತ, facial ಮಾಡ್ಕೊಳ್ಳೋಣ ಮನೇಲಿ ಅಂತ. ನಾನು ಹೇಳಿದ್ನಲ್ವಾ ಹೋದ ವಿಡಿಯೋದಲ್ಲಿ, ನಾನೇ ಮಾಡ್ಕೋತೀನಿ ಫೇಶಿಯಲ್ ಯಾವಾಗ ಮನೇಲಿ ಅಂತ. ನಾನು ಫೇಶಿಯಲ್ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಇದು ಎಷ್ಟು ಸರಿ ಮಾಡಿದ್ರೆ ನೆಕ್ಕದು ಹೋಗ್ತಾನೆ ಇಲ್ಲ, ಮಾರ್ಕು ಹಂಗೆ ಉಳ್ಕೊಂತಿದೆ. ಪೆಡಿಕ್ಯೂರ್ ಮಾಡ್ಕೋಬೇಕು ಅಂತ ಅನಿಸ್ತಿದೆ, ಎಲ್ಲ ಐಟಮ್ ಇದೆ, ಬಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ ನನಗೆ. ಆ ಬೊಗ್ಗಿ ಮಾಡ್ಬೇಕು, ಅದಕ್ಕೋಸ್ಕರ ಮಾಡಕ್ ಆಗ್ತಾ ಇಲ್ಲ. ನಾನ್ ನನ್ನ ತಂಗಿಗೆ ಮೊನ್ನೆ ಹೇಳಿದೆ ಸ್ವಲ್ಪ ಮಾಡ್ಕೊಡು ಅಂತ, ಅವಳೆಲ್ಲಿ ಮಾಡ್ಕೊಡ್ತಾಳೆ, ಅವಳ ಕೆಲ್ಸನೇ ಜಾಸ್ತಿ ಇರುತ್ತೆ. ನಮ್ಮ ಅಮ್ಮನೂ ಮೊನ್ನೆ ಕೇಳ್ತಾ ಇದ್ರು ಪೆಡಿಕ್ಯೂರ್ ಮಾಡ್ಕೋಬೇಕು ನಾನು ಅಂತ, ಅವ್ರದ್ದು ಕಾಲ್ ಜಾಸ್ತಿ ಹೊರ್ದೋಗಿದೆ ಅಂತ. ನಾನು ಈ ಐಟಮ್ನ ಇನ್ನು ಒಂದು ವರ್ಷ ಅಷ್ಟೇ, ಆಮೇಲೆ ಎಕ್ಸ್ಪೈರಿ ಆಗ್ಬಿಡುತ್ತೆ. ನಾನು ಎಷ್ಟೆಷ್ಟು ದೊಡ್ಡದು ತಗೊಂಡ್ಬಿಟ್ಟಿದ್ದೀನಿ ಬಾಟಲ್ಸು, ಅದೆಲ್ಲ ಎಷ್ಟೆಷ್ಟು ಕ್ವಾಂಟಿಟಿ ಎಲ್ಲ ಐತೆ. ನಾನು ಅಂದೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಬಿಡ್ತೀನಿ, ಎತ್ಕೊಂಡು ಹೋಗ್ಬಿಡಿ ಅಂತ ಹೇಳಿ. ನಮ್ಮ ಅಕ್ಕ ನಮ್ಮ ಅಮ್ಮ ಅವ್ರಿಗೆಲ್ಲ ಕೊಟ್ಬಿಡ್ತೀನಿ, ಸ್ವಲ್ಪ ಸ್ವಲ್ಪ ಎತ್ಕೊಂಡು ಹೋಗಿ ಅಂತ ಹೇಳ್ದೆ. ಅವರು ಮಾಡ್ಕೊಳಕ್ ಬರಲ್ವಲ್ಲ, ಇವಾಗ ನಾನು ಮಾಡಂಗಿಲ್ಲ ಅವ್ರಿಗೆ, ಯಾಕಂದ್ರೆ ಅವ್ರ ಬಾಡಿ ಹೀಟ್ ಎಲ್ಲ ನನಗ್ ಬರುತ್ತೆ. ನಾನು
ಪಾತ್ರೆ ಇಕ್ಕಿದ್ದೀನಿ ಒಗ್ಗರಣೆಗೆ. ಅಯ್ಯೋ, ಜೀರಿಗೆ ಖಾಲಿ ಆಗೋಗಿದೆ. ಇವಾಗ ಮೆಣಸಲ್ಲೇ ನಡೆಸ್ಬೇಕು ಒಗ್ಗರಣೆನ. ಸಾಸಿವೆ ಹಾಕಂಗಿಲ್ಲ, ಜಸ್ಟ್ ಹಾಕಿದ್ದೀನಿ ಇರಲಿ ಅಂತ, ಒಗ್ಗರಣೆ ಟೇಸ್ಟ್ ಬರಲಿ ಅಂತ ಹಾಕಿದ್ದೀನಿ. ಸಾಸಿವೆ ಏನಿಲ್ಲ, ಜೀರಿಗೆ ಹಾಕಬೇಕು. ಕರ್ಬೇವಿನ ಸೊಪ್ಪು ಒಳಗೈತೆ.
ಸ್ವಲ್ಪ ಕರ್ಬೇವಿನ ಸೊಪ್ಪು, ಅರ್ಶಿನ ಹಾಕೋದು ಮರ್ತೋದೆ ಅವಲ್ಲೇ, ಇವಾಗ ಅರ್ಶಿನ ಹಾಕ್ತೀನಿ. ಅರ್ಶಿನ ಹಾಕಿದ್ದಾಯ್ತು, ಇವಾಗ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಂಡೆ, ಇವಾಗ ತುಪ್ಪ ಹಾಕೋತೀನಿ ಲಾಸ್ಟಲ್ಲಿ. ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ, ನಾನು ಹಾಕ್ಕೊಂಡಿಲ್ಲ. ಇನ್ನೊಂದು ಹಿಂಗೆ ಹಾಕ್ಕೋಬೇಕಾಯ್ತು, ಹಿಂಗೆ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಹಿಂಗೆ ಹಾಕಿಲ್ಲ. ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಗಟ್ಟಿಯಾಗಿದೆ ಒಳಗಡೆ, ಸಾಕಿಷ್ಟು. ನಾನೇನು ಅಷ್ಟೊಂದು ತುಪ್ಪ ಟೇಸ್ಟ್ ಇಷ್ಟಪಡಲ್ಲ, ಬಟ್ ಇದು ಪೊಂಗಲ್ಗೆ ಸ್ವಲ್ಪ ಲೈಟಾಗಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ಹಾಕ್ತೀನಿ ಅಷ್ಟೇ. ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ತಲೆ ಹಿಡ್ದೈತೆ ಇದು, ಈ ಥರ ಪಾತ್ರೆ ಅಲ್ವಾ, ಸ್ಟೀಲ್ ಪಾತ್ರೆ, ಅದಕ್ಕೆ ತಲೆ ಹಿಡ್ದೈತೆ. ಸ್ವಲ್ಪ ನೀರು ಹಾಕ್ಕೊಂಡು ಒಬ್ಳಿಗಂತ ಮಾಡ್ಕೊಂಡೆ ಎಷ್ಟಾಗೈತೆ ನೋಡ್ರಿ.
ನೋಡಿ, ನನ್ನ ಖಾರ ಪೊಂಗಲ್ ರೆಡಿ ಆಗಿದೆ ಮಾಡಿರೋದು. ಹಿಂಗೆ ತಿನ್ಬೋದು, ಬಟ್ ನಾನು ಚಟ್ನಿ ಹಾಕ್ಕೊಂಡು ತಿಂತೀನಿ. ಚಟ್ನಿ ಐತೆ, ಚಟ್ನಿ ಎಲ್ಲಿ ತಿನ್ಬೋದು, ಹಂಗೂ ತಿನ್ಬೋದು. ಒಂದೊಂದು ಸರಿ ಹಿಂಗೆ ತಿಂತೀನಿ, ಒಂದೊಂದು ಸರಿ ಚಟ್ನಿ ತಿಂತೀನಿ ನಾನು.
Meanwhile.
ಆಯಿತು, ಪಲಾವ್ ಮಾಡ್ಕೋತಾ ಇದ್ದೀನಿ. ಇದು ಬಂದು ನಂಗೆ ನನಗೆ ನಮ್ಮಮ್ಮ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಬರುತ್ತೆ ಊಟಕ್ಕೆ, ಅದಕ್ಕೆ. ಇನ್ನು ನಮ್ಮ ಹಸ್ಬೆಂಡ್ ಬಂದು ಇವತ್ತು ನಾನ್ ವೆಜ್ ಮಾಡ್ತಾರಂತೆ. ನಂಗೆ ಸುದ್ರಾಮ್ ಇಷ್ಟ ಆಯ್ತಿಲ್ಲ ಇವತ್ತು ಅಡುಗೆ ಮಾಡೋಕ್ಕೆ, ಬಟ್ ಅಂದರೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಾನೇ ಮತ್ತೆ ಪಾತ್ರೆ ಉಜ್ದೆ, ಮತ್ತೆ ಅಷ್ಟು ಪಾತ್ರೆ ಬಿದ್ದಿದೆ ಇವಾಗ. ಹಾಕ್ಬಿಟ್ಟೆ. ನಂಗೆ ತಲೆ ಜಾಸ್ತಿ ನೋವ್ತೈತೆ, ಏನಕ್ಕೆ ಅಡುಗೆ ಮಾಡೋಕ್ಕಾಗ್ತಲ್ಲ ಅಂತ ತಲೆ ನೋವ್ತೈತೆ ಜಾಸ್ತಿನೇ. ಅದು ಅಡುಗೆ ಮನೆಗೆ ಹೋದರೆ ಇದ್ದಿದ್ದು ತಲೆನೋವು ಬರುತ್ತೆ ಮಧ್ಯಾಹ್ನದೊತ್ತು. ಹೀಟ್ಗೋ ಏನೋ ಗೊತ್ತಿಲ್ಲ, ತಲೆನೋವು ಹೆಂಗಾಗ್ಬಿಟ್ಟೈತೆ. ಮಲಿಕೊಂಡು ಮಲಿಕೊಂಡು ಆಗ್ತಾಯಿಲ್ಲ, ತಲೆ ನೋವ್ತೈತೆ ನನಗೆ. ಬಟ್ ಊಟನೂ ಸ್ಕಿಪ್ ಮಾಡೋಕ್ಕಾಗಲ್ಲ, ಅದಕ್ಕೆ ಊಟ ಸ್ಕಿಪ್ ಮಾಡೋಕ್ಕಾಗಲ್ಲ ಅಂತ ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಆಗಿದ ತಕ್ಷಣ ಸ್ವಲ್ಪ ತಿಂದು ಸ್ವಲ್ಪ ಹೊತ್ತು ಮಲ್ಗೋಣ ಅನಿಸ್ತೈತೆ. ತುಂಬ ಸುಸ್ತು, ಟಯರ್ಡ್ ಆಗ್ತಿದೆ ನನಗೆ.
ಪಲಾವು ತಿಂತಾಯಿದ್ದೀನಿ. ಇದು ಸ್ವಲ್ಪನೇ ಹಾಕಿರೋದು, ಇದು ಪುದೀನ ರುಬ್ಬ ಹಾಕಿರೋದಕ್ಕೆ ಅದು ಮಸಾಲ ಥರ ಕಾಣಿಸ್ತೈತೆ.
ನಾನು ಚಪ್ಪಲಿ ಸ್ಟ್ಯಾಂಡ್ ತರಿಸಿದ್ದೆ, ಅದು ಬಂದಿದೆ. ಇದು ಬಂದು ಫಿಕ್ಸ್ ನಮ್ಮ ಹಸ್ಬೆಂಡ್ ಮಾಡ್ತಾರೆ.
ಹೋದ್ಸಲಿ ಪ್ಲಾಸ್ಟಿಕ್ ತರಿಸಿದ್ದೆ, ಅದೊಂದಿಷ್ಟು ಚೆನ್ನಾಗಿತ್ತಿಲ್ಲ, ಎಲ್ಲ ಏನೋ ಬಿ ಬಿಸಿಲು ಅದ್ರ ಮೇಲೆ ಡೈರೆಕ್ಟಾಗಿ ಬೀಳೋದ್ರಿಂದ. ನಮ್ಮ ಮನೆ ಬಂದು ಈಸ್ಟಲ್ಲಿರೋದಲ್ವ, ಮು ಬೆಳಕು ಜಾಸ್ತಿ ಬರುತ್ತೆ, ಸೂರ್ಯನ ಬೆಳಕು. ಆ ಬಿಸಿಲು ಹಾಕೋದ್ರಿಂದ ಏನಾಗ್ತಾಯಿತ್ತು, ಅದು ವುಡ್ಡಿದ್ದು ಅದು ಪ್ಲಾಸ್ಟಿಕ್ ಏನಿದೆ ನೋಡಿ, ಅದೆಲ್ಲ ಫುಲ್ಲು ಒಂಥರ ಆಗಿಬಿಟ್ಟಿತ್ತು, ಬೆಂಡಾಗ್ಬಿಟ್ಟಿತ್ತು. ಹೀಟಿಗೆ ತೂಕ ಬಿದ್ದಷ್ಟು ಬೆಂಡಾಗ್ತಾ ಹೋಗ್ತಾಯಿತ್ತು. ಅದಕ್ಕೆ ನಾನು ಈ ಸರಿ ಸ್ಟೀಲ್ ತರಿಸಿದ್ದೀನಿ. ಆಮೇಲೆ ಅದ್ರ ಮೇಲೆ ಒಂದು ಕವರ್ ಮಾಡೋಕ್ಕೆ ಅಂತ ಇದು ಕೊಟ್ಟಿದ್ದರು, ಏನು ಚ shoe rack ಕವರ್ ಮಾಡೋಕ್ಕಂತ ಒಂದು ಪೇ ಬ್ಯಾಗ್ ಥರ ಕೊಟ್ಟಿದ್ದರು. ಅದೂ ಬಿಸಿಲಿಂದ ಏನಾಗಿ ಪುಡಿ ಪುಡಿ ಆಗಿಬಿಡ್ತು. ಅದಕ್ಕೆ ಈ ಸಲ ಕವರು ಬೇಡ ಅಂದ್ಬಿಟ್ಟು, ಪ್ಲಾಸ್ಟಿಕ್ ಬೇಡ ಅಂದ್ಬಿಟ್ಟು ಸ್ಟೀಲ್ ತರಿಸಿದ್ದೀನಿ. ಗೊತ್ತಿಲ್ಲ ಎಷ್ಟು ದಿನ ಬರುತ್ತಾ ಇನ್ನು ನಮಗೆ ಅದು, ನೋಡೋಣ ಅಂತ ತರಿಸಿದ್ದೀನಿ. ಸೆವೆನ್ ಹಂಡ್ರೆಡ್ ಏನೋ ಬಿತ್ತು. ಫಿಕ್ಸ್ ಬಂದು ನಮ್ಮ ಹಸ್ಬೆಂಡ್ ಮಾಡ್ತಾರೆ ಇವಾಗ. ನೋಡಿ, ಫೇಶಿಯಲ್ ಮಾಡೋಕ್ಕೆ ಎತ್ಕೊಂಡಿದ್ದೀನಿ. ಇದು ಬಂದು ಡಿಟ್ಯಾನು, ಇದು ಕ್ರೀಮು, ಇದು ಕ್ಲೆನ್ಸಿಂಗ್ ಮಿಲ್ಕು, ಇದು ಬಂದು ಸ್ಕ್ರಬ್ಬು, ಇದು ಪ್ಯಾಕು. ನಾನಿವತ್ತು ಇದು ನೀರು, ಸ್ಪಂಜು, ಆಮೇಲೆ ಇದಕ್ಕೊಂದು ಇದು ಏನು ಹೇರ್ ಬ್ಯಾಂಡು. ನಾನು ಅಂದ್ಕೊಂಡೆ ಇವತ್ತು ಡಿಟ್ಯಾನ್ ಮಾಡೋದು ಬೇಡ ಅಂತ, ಬಟ್ ಮಾಡೋಣ ಅಂತ, ಸಮ್ಮರ್ ಸ್ಟಾರ್ಟ್ ಆಗಿದೆಲ್ಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ನಾನು ಸ್ನಾನನೂ ಮಾಡಿಕೊಂಡೆ, ಯಾಕಂದರೆ ಇದು ಫೇಶಿಯಲ್ ಮಾಡ್ಕೊಂಡ್ಮೇಲೆ ಮತ್ತೆ ಸ್ನಾನ ಮಾಡಿದ್ರೆ ಮಾಡೋಕ್ಕಾಗಲ್ಲ, ಸೋಪ್ ತಾಕಕ್ಕೆ ತಾಗಿಸ್ಬಾರ್ದು, ಅದಕ್ಕೋಸ್ಕರನೇ ಸ್ನಾನ ಮಾಡ್ಕೊಂಬಿಟ್ಟೆ. ಇವಾಗ ನೆಕ್ಕಿಗೂ ಮಾಡ್ತೀನಿ. ನೆಕ್ಕೇನು ನಾನು ಮಾಡ್ತಾನೆ ಇದ್ದೀನಿ, ಬಟ್ ಏನು ಡಿಫ್ರೆಂಟ್ ಗೊತ್ತಾಗಿಲ್ಲ. ಬಟ್ ಫೇಸ್ಗೆ ನೆಕ್ಕಿಗೆ ಎಲ್ಲ ಮಾಡ್ತೀನಿ. ಹಾಗೆ ಸೀರಿಯಲ್ ನೋಡ್ಕೊಂಡು ಮಾಡ್ತಾಯಿದ್ದೀನಿ, ಕೊರಿಯನ್ ಡ್ರಾಮಾ ನೋಡ್ತಾ ಇದ್ದೀನಿ. ಸ್ವಲ್ಪ ಬೇಜಾರು ಕಳೆಯುತ್ತೆ ನೋಡ್ಕೊಂಡು ಮಾಡೋದ್ರಿಂದ, ಅದಕ್ಕೇ ನೋಡ್ರಿ ನೋಡ್ತಾ ಇದ್ದೀನಿ. ಸಾಯಂಕಾಲ ಆಗೋಯ್ತು ನಾನು ಮಾಡೋ ಅಷ್ಟರಲ್ಲಿ, ಅಂದ್ಕೊಂಡೇ ಇದ್ದೆ ಸಾಯಂಕಾಲನೇ ಆಗೋಯ್ತು. ನಮ್ಮ ಹಸ್ಬೆಂಡ್ ಹೋಗಿದ್ದಾರೆ ಇವಾಗ, ಆಚೆ ಹೋಗಿದ್ದಾರೆ, ಅದರಿಂದ ಮಾಡ್ತಾ ಇದ್ದೀನಿ ಇವಾಗ. ನಮ್ಮ ಹಸ್ಬೆಂಡು ಇದ್ದರೆ ಮನೇಲಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ಅವ್ರು ಆಚೆ ಹೋಗಿದ್ದಾರೆ. ಇವಾಗ ಮಾಡ್ಕೋತಾ ಇದ್ದೀನಿ. ಸ ನಿಧಾನಕ್ಕೆ ನಿಂತು ಕೂತ್ಕೊಂಡು ಆರಾಮಾಗಿ ಮಾಡ್ಕೋತೀನಿ ಅಷ್ಟೇ. ಇವಾಗ ಫೇಶಿಯಲ್ ಸ್ಟಾರ್ಟ್ ಮಾಡಬೇಕು. ಇವಾಗ ಫಸ್ಟು ಮುಖನ ಒರೆಸ್ಕೋತಾ ಇದ್ದೀನಿ. ಈಗ ಒಂದು ಸ್ಪಂಜಲ್ಲಿ ನೀಟಾಗಿ ಒರೆಸ್ಕೋಬೇಕು ಮುಖನ. ಸ್ವಲ್ಪ ತ್ಯಾವ ಮಾಡ್ಕೋತಾ ಇದ್ದೀನಿ ಮುಖನ. ನಾನು ಚೈನ್ ಮರ್ತೋಗಿದ್ದೀನಿ ತೆಗಿಯೋದು.
ಕತ್ತು ಆಮೇಲೆ ಕಿವಿ ವಾಲೆ ತೆಗ್ದಿಲ್ಲ, ವಾಲೆ ತೆಗಿಬೇಕು ಇವಾಗ. ಕಿವಿ ಮಾಡ್ಕೊತೀನಿ ಆಮೇಲೆ. ಇವಾಗ ಕ್ಲೆನ್ಸಿಂಗ್ ಮಿಲ್ಕ್ ಅಂತ ಹೇಳಿದ್ನಲ್ಲ, ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಒಣಗೋಗ್ತಿದೆ, ಫ್ಯಾನ್ ಹಾಕಿದ್ದೀನಲ್ಲ ಅದಕ್ಕೆ. ನೋಡಿ ಕ್ಲೆನ್ಸಿಂಗ್ ಮಿಲ್ಕು ಇದು ಮುಖದಲ್ಲಿರೋ ಡಸ್ಟ್ ಎಲ್ಲ ತೆಗೆಯುತ್ತೆ. ಫೈವ್ ಮಿನಿಟ್ಸ್ ಆಯಿತು, ಚೆನ್ನಾಗಿ ವಾಸ ಮಾಡಿದೆ. ಇವಾಗ ವೈಪ್ ಮಾಡ್ತಾಯಿದ್ದೀನಿ. ವೈಪ್ ಮಾಡಿದ್ದಾಯಿತು. ಸ್ವಲ್ಪ ಮುಖ ಆರಬೇಕು, ತ್ಯಾವ ಇದ್ದರೆ ಡಿಟೆನ್ ಹಾಕಬಾರ್ದು. ನಾನು ಆ್ಯಕ್ಚುಲಿ ಡಿಟೆನ್ ಇವತ್ತು ಹಾಕೋದು ಬೇಡ ಅಂದ್ಕೊಂಡೆ, ಬಟ್ ಡಿಸೈಡ್ ಮಾಡಿ ಹಾಕೋತಾ ಇದ್ದೀನಿ. ನೋಡಿ ಡಿಟೆನ್ ಎಲ್ಲ ಕಡೆ ಹಾಕಿದ್ದೀನಿ. ಒಬ್ಬೊಬ್ರಿಗೆ ಸೆಟ್ ಆಗುತ್ತೆ ಇದು, ಒಬ್ಬೊಬ್ರಿಗೆ ಸೆಟ್ ಆಗಲ್ಲ. ನನಗೆ ಸೆಟ್ ಆಗಿದೆ. ಇದು ಆರಬೇಕು, ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಕ್ಲೀನ್ ಮಾಡ್ತೀನಿ. ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ಟೀಮ್ ತಗೊಳ್ಕಂತ ಸ್ಟೀಮರ್ ಇಕ್ಕಿದ್ದೀನಿ. ಅದು ಆನ್ ಮಾಡಿದ್ದಿಲ್ಲ, ಇವಾಗ ಆನ್ ಮಾಡ್ತಾ ಇದ್ದೀನಿ. ಇವಾಗ ಸ್ಟೀಮರ್ ಸ್ಟೀಮ್ ತಗೋತೀನಿ. ಸ್ಟೀಮರ್ ಹಾಳಾಗ್ಬಿಟ್ಟಿದೆ, ಗೊತ್ತಿಲ್ಲ ಏನಕ್ಕಂತ. ಇವಾಗ ಜಸ್ಟ್ ವೈಟ್ ಹೈಡ್ಸ್ ಬ್ಲ್ಯಾಕ್ ತೆಗೆದು ಸ್ಕ್ರಬ್ ಮಾಡ್ಕೋತೀನಿ. ಇವಾಗ ನೆಕ್ಸ್ಟು ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸು ತೆಗ್ದಿದ್ದಾಯ್ತು, ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಐದು ನಿಮಿಷ ಸ್ಕ್ರಬ್ ಮಾಡಿದೆ, ಸ್ಕ್ರಬ್ ಮುಗೀತು. ಇವಾಗ ಒರೆಸ್ತಾ ಇದ್ದೀನಿ.
ಇವಾಗ ಸ್ಕ್ರಬ್ಬು ಕ್ಲೀನ್ ಮಾಡಿದ್ದಾಯಿತು. ಇನ್ನು ಟೂ ಸ್ಟೆಪ್ ಇದೆ ಲಾಸ್ಟು. ಒಂದು ಬಂದು ಕ್ರೀಮು, ಇನ್ನೊಂದು ಬಂದು ಪ್ಯಾಕು. ಇವಾಗ ಕ್ರೀಮ್ ಹಾಕ್ತಾಯಿದ್ದೀನಿ. ಕ್ರೀಮ್ ಮ್ಯಾಕ್ಸಿಮಮ್ ಅಂದರೂ ಒಂದು ಫಿಫ್ಟೀನ್ ಮಿನಿಟ್ಸ್ ಮಾಡಬೇಕು ನಾವು ಸ್ಕ್ರಬ್ ಮಸಾಜ್ ಮಾಡಬೇಕು. ಕ್ರೀಮಿಂದನೇ ಗ್ಲೋ ಬರೋದು. ಕ್ರೀಮ್ ಹಾಕ್ತಾಯಿದ್ದೀನಿ. ಇದೊಂದೇ ಕ್ರೀಮ್ ಅಂತಲ್ಲ, ಯಾವುದೇ ಕ್ರೀಮ್ ಹಾಕಿದ್ರೂ ಫಿಫ್ಟೀನ್ ಮಿನಿಟ್ಸ್ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಸಿಗ್ತೀನಿ. ಆಯಿತು, ಕ್ರೀಮೆಲ್ಲ ಮಸಾಜ್ ಮಾಡಿದ್ದೀನಿ, ಒಂದು ಹದಿನೈದು ನಿಮಿಷ ಮಸಾಜ್ ಮಾಡಿದ್ದೀನಿ. ಹ್ಞೂ ಆಯಿತು. ಇವಾಗ ಇವಾಗ ಇದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಇವಾಗ ಮುಖ ಕ್ಲಿಯರ್ ಆಗಿದೆ ಸ್ವಲ್ಪ ಲೈಟಾಗಿ. ಫೈನಲ್ ಸ್ಟೆಪ್ ಬಂದು ಪ್ಯಾಕು. ಪ್ಯಾಕನ್ನ ಇವಾಗ ಹಾಕ್ಕೊಂಡು ಆಮೇಲೆ ನಿಮ್ಗೆ ತೋರಿಸ್ತೀನಿ ವಾಶ್ ಮಾಡಿ. ಇವಾಗ ಏನಾದರೂ ನಾನು ಪ್ಯಾಕ್ ಹಾಕ್ಕೊಂಡಿರೋ ನಿಮ್ಗೆ ತೋರಿಸಿದ್ರೆ ಭಯ ಬಿದ್ದೋಗ್ತೀರಾ. ಪ್ಯಾಕ್ ಹಾಕ್ಕೊಂಡು ತೋರಿಸ್ತೀನಿ.
ನೋಡಿ, ಇಷ್ಟು ತಗೊಂಡಿದ್ದೀನಿ ಪ್ಯಾಕು. ಇದು ಬಂದು ಪಿಂಕ್ ಕಲರು ಪ್ಯಾಕ್ ಬಂದು ಹಾಕಿದ್ಮೇಲೆ ಫುಲ್ಲು ಪಿಂಕ್ ಆಗುತ್ತೆ, ಬೇಬಿ ಪಿಂಕು.
ಹಾಕಿದ್ದೀನಿ. ಇದೆ ಫೇಶಿಯಲ್ ಆಗಿದ್ದು. ಇವತ್ತು ಗೊತ್ತಾಗಲ್ಲ, ಇನ್ನು ಎರಡು ಮೂರು ದಿನ ಹೋದರೆ ಗೊತ್ತಾಗುತ್ತೆ. ಫುಲ್ಲು ಒಂಥರ ಗ್ಲೋ ಬರುತ್ತೆ ಮುಖದಲ್ಲಿ. ಇದು ಬಂದು ನಾನು ಮಾಡಿದ್ದು ಮಿಕ್ಸ್ ಫ್ರೂಟ್ಸ್ದು. ಅದು ಫೇಶಿಯಲ್ಗೆ ಯೂಸ್ ಮಾಡ್ತಾರೆ, ಕ್ಲೀನಪ್ಪು ತುಂಬ ಜನ ಯೂಸ್ ಮಾಡ್ತಾರೆ. ಆಮೇಲೆ ಫೇಶಿಯಲ್ಗೆ ಬೇರೆ ಬೇರೆ ಕಿಟ್ ಬರುತ್ತೆ. ನೀವೇನಾದರೂ ಫೇಶಿಯಲ್ ಕಿಟ್ಟು ಯೂಸ್ ಮಾಡಬೇಕು, ಮನೇಲೇ ಮಾಡಬೇಕು ಅಂದರೆ ನೀವು ಎಲ್ಲಿ ತೊಗೊಳ್ಳಿ ಅಂದರೆ ನೈಕಾದಲ್ಲಿ ಆರ್ಡ್ರ್ ಮಾಡಿ. ನೈಕಾ ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು ಬ್ಯೂಟಿ I ಐಟಮ್ಗೆ. ಯಾಕೆಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಅದರಲ್ಲಿ ಯಾವುದು ಕೂಡ ಫೇಕ್ ಇರೋ ಪ್ರಾಡಕ್ಟ್ ಯಾವುದು ಬರಲ್ಲ. ನೈಕಾದಲ್ಲಿ ತಗೊಳ್ಳಿ. ಒಂದೊಂದು ದೊಡ್ಡ ಪ್ಯಾಕೇಜ್ಗೆ ಹೋಗಬೇಡಿ. ಫಸ್ಟು ಏನು ಮಾಡ್ತೀರಾ ಅಂದರೆ ಚಿಕ್ಕ ಚಿಕ್ಕ ಪ್ಯಾಕೆಟ್ ಬರುತ್ತಲ್ಲ, ಆ ಥರ ತಗೊಳ್ಳಿ. ಅದರಲ್ಲೇ ಸ್ಟೆಪ್ ಬೈ ಸ್ಟೆಪ್ ಬರೆದಿರ್ತಾರೆ ಯಾವ ಥರ ಮಾಡ್ಕೋಬೇಕು ಅಂತೇಳಿ. ನಾನು ಇವ ಇವಾಗ ಜಸ್ಟು ಮನೇಲಿ ಇರೋದಕ್ಕೋಸ್ಕರ ನಾನು ಇದನ್ನು ಮಾಡ್ಕೋತಾ ಇದ್ದೀನಿ. ಎಲ್ಲಾದರೂ ಒಕೇಶನ್ ಏನಾದರೂ ಇತ್ತು ಅಂದರೆ ಆವಾಗ ಬೇಕಾದ್ರೆ ಆ ಥರದ್ದು ಯೂಸ್ ಮಾಡ್ಬೋದು. ನೀವು ನಾರ್ಮಲಾಗೂ ಆ ಥರ ಯೂಸ್ ಮಾಡ್ಬೋದು. ಚಿಕ್ಕ ಚಿಕ್ಕ ಪ್ಯಾಕೆಟ್ ಬರುತ್ತೆ, ಒಂದು ನೂರ ನೂರೈವತ್ತು ರೂಪಾಯಿ ಬರುತ್ತೆ. ಒಂದು ಶಾಂಪು ಥರ ಪ್ಯಾಕೆಟ್ಗಳು ಬರ್ತವೆ. ಅದರ ಮೇಲೆ ಸ್ಟೆಪ್ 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 ಅವರೇ ಬರ್ದಿರ್ತಾರೆ ಯಾವ ಯಾವ ಥರ ಸ್ಟೆಪ್ ಮಾಡ್ಕೋಬೇಕು ಅಂತೇಳಿ.
ಹಿಂಗಿದೆ. ಫಸ್ಟು ನಾನು ಪಾರ್ಲರ್ಗೆ ಹೋಗಿ ಮಾಡಿಸ್ತಾ ಇದ್ದೆ. ಪಾರ್ಲರಲ್ಲಿ ನಾನು ಬಂದು ಯಾವಾಗೂ ಮಾಡಿಸ್ತಾ ಇದ್ದಿದ್ದು ಪಪಾಯ. ಅದು ನನಗೆ ಪಪಾಯ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಪಪಾಯ ಮಾಡಿಸ್ತಾ ಇದ್ದೆ. ನಾವು ಮಾಡ್ಕೊಳ್ಳೋದಕ್ಕಿಂತ ನಮಗೆ ನಾವು ಬೇರೆಯವ್ರು ನಮ್ಗೆ ಮಾಡೋದೇ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೋದು ಮನೇಲಿ ನಮಗೆ ನಾವೇ. ಸ್ವಲ್ಪ ಫೇಶಿಯಲ್ ಮಾಡಿದಾಗಿಂದ ಸ್ವಲ್ಪ ಸ್ಕಿನ್ನು ಸ್ಕಿನ್ ಕೆ ಸ್ಕಿನ್ನು ಗ್ಲೋ ಬರ್ತಿದೆ ನಂದು, ಅದಕ್ಕೆ ಫೇಶಿಯಲ್ ಮಾಡ್ತೀನಿ ನಾನು. ಇನ್ನು ನಮ್ಮ ಹಸ್ಬೆಂಡ್ ವೆಯ್ಟ್ ಮಾಡ್ತಾಯಿದ್ದೀನಿ, ಅದು ಸ್ಟ್ಯಾಂಡು ಸೆಟ್ ಮಾಡಬೇಕು. ಅವ್ರು ಇವತ್ತಾಗಲ್ಲ ಬಿಡಿ, ಇವತ್ತು ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗೋಯ್ತು. ಅವ್ರು ಮಾಡಲ್ಲ ಇವತ್ತು, ಸ್ಟ್ಯಾಂಡ್ ಫಿಕ್ಸ್ ಮಾಡಲ್ಲ. ಇವಾಗ ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.